ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಒಂಬತ್ತನೇ ವಾರದ ಎಲಿಮಿನೇಷನ್ ರೌಂಡ್ನಲ್ಲಿ ಟಾಪ್ ಸ್ಪರ್ಧಿಯಾದ ಜಾನ್ವಿ ಅವರು ಈಗಾಗಲೇ ಔಟ್ ಆಗಿದ್ದಾರೆ ಎನ್ನುವ ಮಾಹಿತಿ ಹೊರಬಿದ್ದಿದೆ. ಜಾನ್ವಿ ಅವರು ಒಂಬತ್ತನೇ ವಾರದ ಎಲಿಮಿನೇಷನ್ ರೌಂಡ್ನಲ್ಲಿ ಅತಿ ಕಡಿಮೆ ವೋಟ್ ಪಡೆಯುವುದರ ಮೂಲಕ ಮನೆಯಿಂದ ಆಚೆ ಬಂದಿದ್ದಾರಂತೆ. ಈ ವಾರ ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳೇ ನಾಮಿನೇಟ್ ಆಗಿದ್ರು. ಈ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳಲ್ಲಿ ಯಾರು ಉಳಿಯುತ್ತಾರೆ, ಯಾರು ಮನೆಯಿಂದ ಹೋಗ್ತಾರೆ ಎನ್ನುವ ಕುತೂಹಲ ಬಿಗ್ ಬಾಸ್ ಮನೆಯಲ್ಲಿ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೂ ಇದ್ದೇ ಇರುತ್ತೆ. ಆದರೆ ಇದೀಗ ಜಾನ್ವಿ ಅವರು ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನುವ ವಿಚಾರ ತಿಳಿದು ಬಂದು ಅಶ್ವಿನಿ ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರಂತೆ. ಹೌದು, ಈ ವಾರ ವೈಲ್ಡ್ ಕಾರ್ಡ್ ಮೂಲಕ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದು ಒಂದು ರೀತಿಯಾದ ಶಾಕಿಂಗ್ ಎನಿಸಿದ್ರೆ, ಇನ್ನು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದ ಜಾನ್ವಿ ಅವರು ಮನೆಯಿಂದ ಆಚೆ ಬಂದಿದ್ದು ಕೂಡ ಸಿಕ್ಕಾಪಟ್ಟೆ ಶಾಕಿಂಗ್ ಎನಿಸಿದೆ. ಇನ್ನು ಇಷ್ಟು ದಿನ ಕ್ಲೋಸ್ ಫ್ರೆಂಡ್ ಆಗಿದ್ದು ಮನೆಯಿಂದ ಆಚೆ ಕಳಿಸಲು ಅಶ್ವಿನಿ ಅವರು ತುಂಬಾನೇ ಬೇಸರಗೊಂಡು ಎಲ್ಲರ ಮುಂದೆ ಅತ್ತು ಗೋಳಾಡಿದ್ದಾರಂತೆ. ಈ ಸೀಸನ್ ಆರಂಭದಿಂದಲೂ ಅಶ್ವಿನಿ ಗೌಡ ಅವರು ಜಾನ್ವಿ ಅವರನ್ನ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ರು. ಏನೇ ಮಾಡಿದ್ರು ಸಹ, ಏನೇ ಕಿತಾಪತಿ ಮಾಡಿದ್ರು ಸಹ ಜಾನ್ವಿ ಅವರ ಬಳಿ ಚರ್ಚೆ ಮಾಡಿ ಒಂದು ಡಿಸಿಷನ್ಗೆ ಬರ್ತಾ ಇದ್ರು. ಇನ್ನ ಗಿಲ್ಲಿ ಅವರು ಕೂಡ ಈ ಒಂದು ಜೋಡಿಗೆ ಕಿತಾಪತಿ ಹೆಂಗಸರು ಅನ್ನುವ ಪಟ್ಟನು ಕೂಡ ಕೊಟ್ಟಿದ್ರು. ಇನ್ನ ಈ ಒಂದು ನಾಮಿನೇಷನ್ ರೌಂಡ್ ನಲ್ಲಿ ಅತಿ ಹೆಚ್ಚು ವೋಟ್ ಪಡೆಯುವುದರ ಮೂಲಕ ರಕ್ಷಿತಾ ಅವರು ಮೊದಲು ಸೇಫ್ ಆಗಿದ್ದಾರೆ. ಇನ್ನ ಎರಡನೇದಾಗಿ ಗಿಲ್ಲಿ ಅವರು ಸೇಫ್ ಆಗಿದ್ದಾರೆ. ಇನ್ನ ಮೂರನೆಯದಾಗಿ ಅಶ್ವಿನಿ ಗೌಡ ಅವರು ಸೇಫ್ ಆಗಿದ್ದಾರೆ. ಇನ್ನು ನಾಲ್ಕನೇದಾಗಿ ಕಾವ್ಯ ಅವರು ಸೇಫ್ ಆದರೆ, ಇನ್ನು ಆರನೆಯ ಸ್ಥಾನದಲ್ಲಿ ರಘು ಅವರು ಇದ್ದಾರೆ. ಇನ್ನು ಡೇಂಜರ್ ಝೋನ್ ಅಲ್ಲಿ ಧ್ರುವಂತ್, ಮಾಳು ಹಾಗೂ ಜಾನ್ವಿ ಅವರು ಇದ್ದು, ಈ ಮೂವರಲ್ಲಿ ಅತಿ ಕಡಿಮೆ ವೋಟ್ ಪಡೆಯುವುದರ ಮೂಲಕ ಈ ವಾರ ಜಾನ್ವಿ ಅವರು ಔಟ್ ಆಗಿ ಮನೆಯಿಂದ ಆಚೆ ನಡೆದಿದ್ದಾರೆ. ಇನ್ನ ಈ ವಾರ ಮಾಳು ಅವರು ಎಲಿಮಿನೇಟ್ ಆಗ್ತಾರೆ ಎಂದು ಮನೆಯಲ್ಲಿರುವ ಸ್ಪರ್ಧಿಗಳು ಕಿಚ್ಚನ ಮುಂದೆ ಹೆಸರನ್ನ ಸೂಚಿಸ್ತಾರೆ. ಆದರೆ ಇಂದು ಲೆಕ್ಕಾಚಾರವೇ ಬದಲಾಗಿದೆ. ವೋಟಿಂಗ್ ರಿಸಲ್ಟ್ ನಲ್ಲಿ ಅತಿ ಕಡಿಮೆ ವೋಟ್ ಪಡೆಯುವುದರ ಮೂಲಕ ಜಾನ್ವಿ ಇದೀಗ ನಾಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗಬೇಕಾಗಿತ್ತು? ನಿಮ್ಮ ಪ್ರಕಾರ ಜಾನ್ವಿ ಅವರು ಎಲಿಮಿನೇಟ್ ಆಗಿದ್ದು ನಿಮಗೆ ಖುಷಿ ಇದೆಯೋ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.